ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಕುಂಟೆ ಹೊಡೆದ್ರ ಜೊತೆಗೆ ರಾಸಾಯನಿಕ ಗೊಬ್ಬರ ಕೂಡ ಹಾಕಿದ್ದೀವಿ. ಸೊ ಯಾವ್ಯಾವ ಗೊಬ್ಬರ ಯಾವ ಕಾರಣಕ್ಕೋಸ್ಕರ ಹಾಕಿದ್ದೀವಿ ಹಾಗೂ ಯಾವ ಥರ ಕುಂಟೆ ಹೊಡಿತಿದ್ದೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ಹಾಗೇನೇ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ರಾಸಾಯನಿಕ ಗೊಬ್ಬರವನ್ನು ನಾವು ಹಾಕ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಮೂರನೇ ಸಾರಿ. ಅಂದರೆ ಎಷ್ಟು ಎಕರೆಗೆ ಎಷ್ಟು ಏನೇನು ಹಾಕಿದ್ದೀವಿ ಅನ್ನೋದಾದರೆ ಹೇಳೋದಾದರೆ, ಇದು ಮೂರನೇ ಸಾತಿ ನಾವು ಈ ಥರ ಒಂದು ಎಕರೆಗೆ ಒಂದೇ ಚೀಲ ಹಾಕ್ತಾ ಇದೀವಿ. ಪ್ರತಿ ಸರಿ ಹಾಕಿದಾಗಲೂ ಎಕರೆಗೆ ಒಂದು ಚೀಲ, ಓಕೆನಾ? ಎಕರೆಗೆ ಒಂದು ಚೀಲ, ಅದನ್ನು ಒಂದೇ ಚೀಲ ಸಪ್ರೇಟ್ ಹಾಕೋದಿಲ್ಲ. ಸೊ ನಾಳೆ ಹಾಕ್ತೀವಿ ಅಂದರೆ ಅದು ಸಾಯಂಕಾಲನೇ, ನಾಳೆ ಅಂದರೆ ಒಂದು ದಿನ ಮುಂಚಿತವಾಗಿ ಸಾಯಂಕಾಲನೇ, ನಮ್ಮದು 7 ಎಕರೆ ಒಂದೇ ಹತ್ರ ಇದೆ. ಸೊ 7 ಎಕರೆ ನಾವೇನು ಮಾಡ್ತೀವಿ ಅಂದರೆ 7 ಚೀಲ ಅಂದರೆ ನಮ್ಮ 3 4 20 20 0 13 ಮತ್ತು 2 ಚೀಲ ಹೀರೆ, ಇನ್ನೊಂದು ಚೀಲದಷ್ಟು ಬಯೋಜಮ್ ಗುಳಿಗೆ, ಅಂದರೆ ಬಡ್ಡೆ ಬರೋ ಗುಳಿಗೆ ಅಂತ ಹೇಳ್ತೀವಿ. ಅಂದರೆ ಬೇರೆ ಬರೋ ಗುಳಿಗೆ, ಅಂದರೆ ಗ್ರೋತ್ ಮಾಡ್ತಕ್ಕಂಥದ್ದು, ಅದಕ್ಕೆ ಪೌಷ್ಟಿಕಾಂಶಕನ್ನು ನೀಡ್ತಕ್ಕಂಥದ್ದೊಂದು ಗುಳಿಗೆ ಅಂತ ಬಯೋಜಮ್ ಗುಳಿಗೆ ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಆ ಬಯೋಜಮ್ ಗುಳಿಗೆನೂ ಕೂಡ ಹಾಕಿದ್ದೀವಿ. ಸೊ ಒಟ್ಟು 7 ಎಕರೆ 7 ಚೀಲ ರೀತಿ ಎಲ್ಲವನ್ನೂ ಮಿಕ್ಸ್ ಮಾಡಿ ಒಂದೊಂದು ಚೀಲದಲ್ಲಿ ತುಂಬಿಡ್ತೀವಿ. ಸೊ ಅದನ್ನು ನಾವು ಎಕರೆಗೆ ಒಂದು ಚೀಲದಷ್ಟು ಹಾಕ್ತೀವಿ. ಅಂದರೆ ಫಸ್ಟಿಗೆ ಎಲ್ಲವನ್ನು ಮಿಕ್ಸ್ ಮಾಡಿ ಆಮೇಲೆ ಹಾಕೋದಂಥದ್ದು. ಅಂದರೆ ನೀವು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಯಾರ್ಯಾರಿಗೂ ಗೊತ್ತಿಲ್ಲ, ಸೊ ಅದಕ್ಕೋಸ್ಕರ ಅದೇ ಕಾರಣಕ್ಕೋಸ್ಕರ ಯಾವ ರೀತಿ ಅನ್ನೋದನ್ನು ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದು. ಸೊ ಎಕರೆಗೆ ಒಂದು ಚೀಲ, ಇದು ಆಲ್ರೆಡಿ ಮೂರನೇ ಸತಿ ಆಯ್ತು ಅಂದರೆ ಎಕರೆಗೆ 3 ಚೀಲ ಹಾಕ್ಬೋದು. ಹೋದ ವರ್ಷ ನಾವು ಎಷ್ಟು ಹಾಕಿದ್ವಪ್ಪ ಅಂದರೆ ಎಕರೆಗೆ 6ರಿಂದ 7 ಚೀಲ ಹಾಕಿದ್ವಿ ಹೋದ ಸಾರಿ. ಬೆಳೆ ಕೂಡ ಚೆನ್ನಾಗಿ ಬಂದಿತ್ತು. ಈ ವರ್ಷ ಆಲ್ರೆಡಿ ಮೂರನೇ ಸತಿ ಹಾಕ್ತಾ ಇದ್ದೀವಿ. ಸೊ ಈ ರೀತಿ ಸತುವ ಅಂದರೆ ಮುಂದೆ ನಾವು ಸತುವ ಅಂತೀವಿ ನಮ್ಮ ಕಡೆ. ಸೊ ರಾಸಾಯನಿಕ ಗೊಬ್ಬರ ಕೂಡ ಅನ್ಬೋದು, ಅದನ್ನು ಹಾಕ್ತಾ ಇದ್ದಾರೆ. ಅದ್ರ ಹಿಂದೆನೇ ಗೊಬ್ಬರ ಹಾಕಿದ ತಕ್ಷಣ ಹಿಂದೆನೇ ಕುಂಟೆ ಹೊಡಿತಾ ಇದ್ವಿ. ಸೊ ನಮ್ಮದು ಬದು ಏನಂತಿದ್ರಲ್ಲ, ಬದು ಸ್ವಲ್ಪ 3 ಅಡಿ ಇರಬೇಕಾಯ್ತು. ಸೊ ನಮ್ಮದು 3 ಅಡಿಕಿನ್ನ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾವೇನು ಮಾಡಿದ್ವಿ, 2.5 ಗೇಣಿನ ಕುಂಟೆ ಹಾಕಿದ್ವಿ, ಓಕೆನಾ? ಸೊ 2.5 ಗೇಣಿನ ಕುಂಟೆ, 3 ಗೇಣಿನ ಕುಂಟೆ ಅಂತ ಹೇಳಿ ಕರಿತೀವಿ. ಆ ಕುಂಟೆ ಹೊಡೆಯಲ್ಲಿ ಇದ್ರ ಆ ಥರ ಕರೀತಾರೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು 2.5 ಗೇಣಿನ ಕುಂಟೆ ಹಾಕಿ ಕುಂಟೆನೇ ಹೊಡಿತಾ ಇದ್ದೀವಿ. ಸೊ ನಾವು ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಕಳೆ ತೆಗೆದಿದ್ವಿ ಅಂತೇಳಿ, ಅಂದರೆ ದೊಡ್ಡ ದೊಡ್ಡ ಹುಲ್ಲು ಮಾತ್ರ ಕಿತ್ಕೊಂಡು ಹೋಗಿದ್ದೇವೆ ಅಂತೇಳಿ. ಸೊ ಇವಾಗ ಸಣ್ಣ ಸಣ್ಣ ಮೊಳಕೆ ಎಲ್ಲ ಕುಂಟೆ ಹೊಡೆಯೋದ್ರಿಂದ ಹೋಗೋದ್ರಿಂದ ಅದು ಏನಪ್ಪ ಅಂದರೆ ಜಾಸ್ತಿ ಆಳುಗಳು ಹಿಡಿಲಾರ್ದಂಗೆ ದೊಡ್ಡ ದೊಡ್ಡ ಹುಲ್ಲನ್ನು ಮಾತ್ರ ಕಿತ್ಕೊಂಡು ಹೋಗ್ಬಿಟ್ರೆ ಬೇಗ ಕೆಲಸ ಆಗುತ್ತೆ. ಅದ್ರ ಜೊತೆಗೇನೆ ಈ ರೀತಿ ಕುಂಟೆ ಹಿಂದೆ ಹೊಡೆಯೋದ್ರಿಂದ ಬಡ್ಡಿಗೆ ಮಣ್ಣು ದಬ್ದಂಗೆ ಆಗುತ್ತೆ, ಕಳೆವನ್ನು ತೆಗ್ದಂಗೆ ಆಗುತ್ತೆ. ಅದ್ರ ಜೊತೆಗೇನೆ ಈಗ ನೆಕ್ಸ್ಟು ನೀರು ಕಟ್ಟಬೇಕಾದ್ರೂ ಕೂಡ ಮಣ್ಣು ನೀರು ಕಟ್ಟಿದ ಮೇಲೆ ಬೇರು ನೀರು ನೀಟಾಗಿ ಜಾಸ್ತಿ ನೀರನ್ನ ಹೀರ್ಕೊಂಡು ಕುಡಿಯೋಕ್ಕೆ ಭಾಳ ಹೆಲ್ಪ್ ಆಗುತ್ತೆ. ಅದೇ ರೀತಿ ಕುಂಟೆ ಹೊಡ್ಲಾರ್ದಂಗೆ ಏನಾರ ಬಿಟ್ಬಿಟ್ವಿ ಅನ್ಕೋರಿ, ಬೇರಿಗೆ ನೀರು ತಲುಪಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಈ ರೀತಿ ಕುಂಟೆ ಹೊಡೆದ್ಮೇಲೆ ಫಸ್ಟು ಸತು ಹಾಕಿ ಆಮೇಲೆ ಕುಂಟೆ ಹೊಡೆದು ಆಮೇಲೆ ನೀರು ಕಟ್ಟಿಬಿಟ್ರೆ ಇದು ಬೆಳವಣಿಗೆ ಬೇಗ ಆಗುತ್ತೆ. ಸೊ ಇವತ್ತು ನಾವೇನು ಕುಂಟೆ ಹೊಡೆದಿದ್ದೀವಲ್ಲ, ಸೊ ಕುಂಟೆ ಹೊಡೆದ ತಕ್ಷಣ ಸಾಯಂಕಾಲ ಏನಾರ ಒಂದು ಸ್ವಲ್ಪ ಮಳೆ ಬಂದ್ಬಿಡುತ್ತೆ ಅಂದರೆ, ಈಗ ಆಲ್ರೆಡಿ ಒಂದು ಸ್ವಲ್ಪ ಹಸಿ ಇದೆ. ಸೊ ಸಾಯಂಕಾಲ ಮಳೆ ಬಂತಂದ್ರೂ ಕೂಡ ನಮ್ಗೆ ನೀರು ಕಟ್ಟಲಾರ್ದಂಗೆ ಆಗಕ್ಕೆ ಸರಿ ಹೋಗ್ಬಿಡುತ್ತೆ. ಯಾಕಂದರೆ ಒಂದು ಸ್ವಲ್ಪ ಹಸಿ ಆಗಿಬಿಡುತ್ತಲ್ಲ, ಈಗ ಹಸಿ ಇದೆ ಮತ್ತು ಹಸಿಗೆ ಹಸಿ ಆದರೆ ಸ್ವಲ್ಪ ನೀರು ಕಟ್ಟಿದ ರೀತಿಯೇ ಭಾಸ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಮಳೆ ಸಾಯಂಕಾಲ ಏನಾರು ಸ್ವಲ್ಪ ಹನಿ ನೀರು ಮಳೆ ಬಂದರೂ ಕೂಡ ನಮಗೆ ನೀರೇನು ಕಟ್ಟೋದು ಬೇಕಾಗಿಲ್ಲ. ಸೊ ಈ ರೀತಿ ಒಂದು ಐಡಿಯಾ ಹಾಕಿ ಇವತ್ತು ನಾವು ಕುಂಟೆನ ಹೊಡೆದಿದ್ವಿ. ಆಲ್ರೆಡಿ ನಾವು ನೋಡ್ತಾ ಇರ್ಬೋದು, ಇದು ರುದ್ರಬ್ಯಾಡಿಗೆ ಬಂದುಬಿಟ್ಟು. ಸೊ ರುದ್ರಬ್ಯಾಡಿಗೆ ಆಲ್ರೆಡಿ ಗಿಡಕ್ಕೆ 3-4 ಹೂವು ಆಗಿ ಮಗ್ಗೆ ಆಗಿ ಬಿಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ರೋಗನ ಬರದಂಗೆ ನೋಡ್ಕೋಬೇಕು. ಅದ್ರ ಜೊತೆಗೇನೆ ಬೆಳವಣಿಗೆ ಕುಂಠಿತ ಆಗಕ್ಕೆ ಬಿಡಬಾರ್ದು, ಓಕೆನಾ. ಪ್ರತಿ ಸಲ ಹೊಡ್ಬೇಕಾದ್ರೆ ನ್ಯೂಟ್ರಿಯೆಂಟ್ಸ್ ಹಾಕ್ಬೇಕು. ಸೊ ನೆಕ್ಸ್ಟ್ ನಾವು ನಾಳೆ ಅಥವಾ ನಾಡಿದ್ದು ಇನ್ನೆರಡು ದಿನದಲ್ಲಿ ಒಂದು ಮದ್ದು ಹೊಡಿತೀವಿ. ಸೊ ಆ ಮದ್ದಿನ ವೀಡಿಯೋನ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ. ಯಾವ ಸಮಸ್ಯೆ ಹೊಡಿತೀವಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ನಾವು ಪ್ರತಿದಿನ ಏನು ಮಾಡ್ತೀನಿ ಅದನ್ನು ಪ್ರತಿಯೊಂದು ವೀಡಿಯೋ ನಿಮಗೆ ತಿಳಿಸ್ತಾ ಹೋಗ್ತೇನೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.